ಉಸ್ತುವಾರಿಯಲ್ಲಿ ಮೋಸ, ಆಟದಲ್ಲೂ ವಿಫಲ, ಆಡೋಕಾಗದೆ ಕಂಬಕ್ಕೆ ತಲೆ ಜಜ್ಜಿಕೊಂಡ ಚೈತ್ರ ಕುಂದಾಪುರ. ಬಿಗ್ಗ್ಬೋಸ್ ಒಂದು ಟಾಸ್ಕ್ ನೀಡಿದ್ದರು. ಅದರಲ್ಲಿ ಗೆಲುವು ತಂಡ ನಾಮಿನೇಷನ್ನಿಂದ ಪಾರು ಮಾಡುವ ಅಧಿಕಾರ ಹೊಂದುತ್ತದೆ ಎಂದು. ಈ ವೇಳೆ ಚೈತ್ರಾ ಹಾಗೂ ಗೌತಮಿ ಟಾಸ್ಕ್ ಅಖಾಡಕ್ಕೆ ಇಳಿದಿದ್ದರು. ಬಿಗ್ಗ್ಬೋಸ್ ಮನೆಯಲ್ಲಿ ನಾಮಿನೇಷನ್ ಟಾಸ್ಕ್ಗಳು ನಡೆಯುತ್ತಿದೆ. ಸ್ಪರ್ಧಿಗಳ ಮಧ್ಯೆ ಪೈಪೋಟಿ ಹೆಚ್ಚಾಗುತ್ತಿದೆ. ಒಂದು ಟಾಸ್ಕ್ ಆಗಲೇ ರದ್ದಾಗಿದೆ. ಇದೀಗ ಚೈತ್ರಾ ಅವರು ಟಾಸ್ಕ್ ನಿಭಾಯಿಸಲು ಆಗದೆ ಒದ್ದಾಡಿದ್ದಾರೆ. ಮನೆಮಂದಿ ಚೈತ್ರಾಗೆ ಚೆನ್ನಾಗಿ ಜಾಡಿಸಿದ್ದಾರೆ. ಬಿಗ್ಗ್ಬೋಸ್ ಒಂದು ಟಾಸ್ಕ್ ನೀಡಿದ್ದರು. ಅದರಲ್ಲಿ ಗೆಲುವು ತಂಡ ನಾಮಿನೇಷನ್ನಿಂದ ಪಾರು ಮಾಡುವ ಅಧಿಕಾರ ಹೊಂದುತ್ತದೆ ಎಂದು. ಈ ವೇಳೆ ಚೈತ್ರಾ ಹಾಗೂ ಗೌತಮಿ ಟಾಸ್ಕ್ ಅಖಾಡಕ್ಕೆ ಇಳಿದಿದ್ದರು. ಈ ವೇಳೆ ಚೈತ್ರಾ ಅವರಿಗೆ ಟಾಸ್ಕ್ ಕಂಪ್ಲೀಟ್ ಮಾಡಲು ಆಗಲೇ ಇಲ್ಲ. ಅವರ ಆಟದ ವೈಖರಿ ಕಂಡು ಮಂಜು ಹಾಗೂ ಗೌತಮಿ ಕೂಡ ಕೂಗಾಡಿದ್ದಾರೆ. ಚೈತ್ರಾಗೆ ಆಗಲ್ಲ, ಆಗಲ್ಲ ಎಂದು ಕಣ್ಣೀರಿಟ್ಟರು. ಟಾಸ್ಕ್ ಕೊಟ್ಟ ಕೋಲಿಗೆ ತಲೆ ಜಜ್ಜಿಕೊಂಡ ಚೈತ್ರಾಗೆ ಆಗಲ್ಲ, ಆಗಲ್ಲ ಎಂದು ಕಣ್ಣೀರಿಟ್ಟರು. ಟಾಸ್ಕ್ ಕೊಟ್ಟ ಕೋಲಿಗೆ ತಲೆ ಜಜ್ಜಿಕೊಂಡರು. ಉಳಿದಂತೆ ಇದಕ್ಕೆ ಮುಂಚೆ ಹೆಚ್ಚಾಗಿ ಟಾಸ್ಕ್ಗಳಲ್ಲಿ ಉಸ್ತುವಾರಿಯನ್ನು ನಿಭಾಯಿಸಿದ್ದರು ಚೈತ್ರಾ. ಆದರೆ ಚೈತ್ರಾ ಆಟವನ್ನು ನೋಡಿ ವೀಕ್ಷಕರು ಮೋಸದ ಆಟ ಆಡಿದ್ದಾರೆ ಎಂದು ಕಮೆಂಟ್ ಮಾಡಿದ್ದರು. ಇದೀಗ ಚೈತ್ರಾ ಕರ್ಮ ರಿಟರ್ನ್ ಅಂತ ಕಮೆಂಟ್ ಮಾಡುತ್ತಿದ್ದಾರೆ ನೆಟ್ಟಿಗರು. ರಜಿ.